ಜೈ ಗುರುದೇವ್. ವಿಶೇಷವಾಗಿ ತಮಗೆ ಒಂದು ಮಾಹಿತಿ ಕೊಡ್ಲಿಕ್ಕಾಗಿ ಬಿಜಾಪುರದಿಂದ 8 ಕಿಲೋಮೀಟರ್ ದೂರದಲ್ಲಿ ಒಂದು ಗ್ರಾಮಕ್ಕೆ ಬಂದಿದ್ದೀವಿ. ಆದರೆ ಅವರ ಪರಿಚಯ ಅವರೇ ಮಾಡ್ಕೊಳ್ತಾರೆ. ಅದ್ರ ಜೊತೆಗೆ ಅವ್ರ ಹತ್ರ ಸುಮಾರು 4 ಥರದ ಮೇವುಗಳಿದೆ. ಆ ಮೇವುಗಳು ಹೇಗೆ ಒಂದು ಎಕರೆಗೆ ಎಷ್ಟು ಬೇಕಾಗುತ್ತೆ, ಅದ್ರದ್ದು ಇಳುವರಿ ಹೇಗೆ, ಒಟ್ಟು ಅದು ಯಾವ್ಯಾವ ಉದಾಹರಣೆಗೆ ಹಸುಗಳಿಗಾಗ್ಲಿ ಅಥವಾ ಮೇಕೆ ಆಡಿಗಾಗ್ಲಿ ಅಥವಾ ಯಾವ್ಯಾವ್ದು ಪ್ರಾಣಿಗಳಿಗೆ ಹಾಕ್ಬೋದು ಅನ್ನೋದನ್ನ ಸಂಪೂರ್ಣ ಮಾಹಿತಿಯನ್ನು ಕೊಡ್ತಾರೆ.
ನನ್ನ ಹೆಸರು ಸಾಯಿನಾಥ್ ಅಂತ ಹೇಳ್ರಿ. ಇದು ಬಂದ್ಬಿಟ್ಟು ತೈವಾನ್ ದೇಶದ ಅದ ರೀ.
ಹ್ಮ್
ಇದರ್ನಾಗ ಕಬ್ಬು ಮತ್ತು ಮೆಕ್ಕೆಜೋಳ ಕ್ರಾಸ್ ಐತ್ರಿ.
ಹ್ಮ್ ಹ್ಮ್
ಇದು 18 ಅಡಿ ತನಾನು ಹೋಗ್ತದ್ರಿ.
ಎಷ್ಟು ತಿಂಗಳಿಗೆ? 18 ಅಡಿ?
ಇದು 2 ತಿಂಗಳೇ 18 ಅಡಿ ತನ ಹೋಗ್ತದ್ರಿ.
2 ತಿಂಗಳದಾಗೆ 18 ಅಡಿ ಹೋಗುತ್ತೆ.
ಇದು ಈಗ 30 ದಿನದ ಕ್ರಾಪ್ ಅದ ರೀ.
ಹ್ಮ್ ಹ್ಮ್
ತಪ್ಪಲ್ ಸೈಜುನು ಅಗ್ಲ ಬರ್ತದ್ರಿ.
ಹ್ಮ್
ಆಮೇಲೆ ಯಾವುದೇ ತರ ಇದ್ರಾಗ ಸೋಂಕಿರಲ್ಲ, ಸೋಂಕದು ಏನೂ ಇರಲ್ಲ.
ಹ್ಮ್ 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 ಹ್ಮ್
ಆಮೇಲೆ ಸೇಮ್ ಕಬ್ಬಿನಂಗ್ ಬರ್ತದ್ರಿ.
ಹ್ಮ್
ಟೇಸ್ಟ್ ಕೂಡ ನೀವು ಮಾಡಿ ನೋಡ್ಬೋದು. ಕಬ್ಬು ಮತ್ತು ಮೆಕ್ಕೆಜೋಳದ ಟೇಸ್ಟ್ ಬರ್ತದೆ ಇದು.
ಹ್ಮ್ ಹ್ಮ್
ಈ ತರ ನಾವು ಗಣಕಿಯನ್ನ ಕೊಡ್ತೀವಿ ಎರಡ್ ಕಣ್ಣಿಂದ.
ಹ್ಮ್ ಹ್ಮ್ ಒಂದು ಎಕರೆಗೆ ಎಷ್ಟು ಬೇಕಾಗುತ್ತೆ ಇದು?
ಸೊ ಇದು ಎಕರೆ ಇದು ಒಂದ್ ಎಕರೆಗೆ 6,000 ಗಣಕಿ ಹೋಗ್ತಾವ್ರಿ. 4 ಫೂಟಿನ ಸಾಲ, ಸಾಲಿನ ಸಾಲ 4 ಫೂಟ್, ಕಡ್ಡಿನ ಕಡ್ಡಿ 1 ಫೂಟ್
ಅಂದ್ರೆ ಇದು ಈಗ ನೀವು 60 ದಿನದಲ್ಲಿ ಬರುತ್ತೆ ಅಂತ ಹೇಳ್ತಾ ಇದ್ರಿ. ಅಂದ್ರೆ 2 ತಿಂಗಳಲ್ಲಿ ಇದು ಸಂಪೂರ್ಣವಾಗಿ ಬೆಳೀತದೆ.
ಬರ್ತದೆ.
ಮೊದಲನೇ ಬಾರಿಗೆ ಹಚ್ಚಿದಾಗ ಲೇಟ್ ಆಗುತ್ತಾ ಅಥವಾ 3 ತಿಂಗಳು
ಫಸ್ಟ್ ಕಟಾವ್ 3 ತಿಂಗಳ್ರಿ. ಸೆಕೆಂಡ್ ಕಟಾವ್ ಏನೈತಿ 40 ಡೇಸ್ನಾಗ 40 ದಿನದಾಗ ಇಷ್ಟು ಬರ್ತದ್ರಿ. ಇದು 12 ಅಡಿ ಮ್ಯಾಲ ಹೋಗ್ತದ್ರಿ.
ಎಷ್ಟು ದಿನ ಬರ್ತದೆ ಅಂದ್ರೆ 40 ದಿನಕ್ಕೊಂದ್ಸರಿ ಕಟಾವ್ ಮಾಡ್ಕೊಳ್ಬೋದು.
ಮಾಡ್ಕೋಬಹುದು.
ಒಂದು ಸರಿ ಹಚ್ಚಿದ್ರೆ ಎಷ್ಟು ವರ್ಷ ಬರುತ್ತೆ ಇದು?
40 ಇದು ಒಂದ್ ಸರಿ ಹಚ್ಚಿದ್ರೆ 7 ವರ್ಷ ಬರ್ತದ್ರಿ. ಇದು
7 ವರ್ಷ ಬರುತ್ತೆ. ಅಂದ್ರೆ ಪ್ರತಿ ಸರಿ ಕಟಾವ್ ಮಾಡಿದಾಗ, ಒಂದು ಸರಿ ಪೂರ್ಣ ಕಟಾವ್ ಮಾಡ್ತೀನಿ ಅಂದ್ರೂ ಕೂಡ ಒಂದು ಎಕರೆಗೆ ಎಷ್ಟು ಟನ್ ಬರುತ್ತೆ ಅಂತ ಏನಾದ್ರು ಮಾಹಿತಿ ಇದೆಯಾ?
ಒಂದ್ ಎಕರೆಗೆ ಇದು ಇಲ್ಲ ಅಂದ್ರೂ 80 ಟನ್ ತನ ಹೋಗ್ತದ್ರಿ. ಇದು ವರ್ಷಕ್ಕೆ ಇಡೀ ವರ್ಷ ನಾವು ಕಟಾವ್ ಮಾಡಿದೇವ್ ಅಂದ್ರೆ 300 kg ತನಾನು ತೆಗ್ದವ್ರ ಅದಾರ್ರಿ.
ಅಂದ್ರೆ 300 ಟನ್, 300 ಟನ್ ತನಕನೂ ತೆಗೆದವ್ರು ಅದಾರೆ.
300 ಟನ್ ತನ ತೆಗ್ದವ್ರು.
ಅಂದ್ರೆ ಇದು ಹ್ಮ್
ಆಮೇಲೆ ಈ ಇತ್ತೀಚಿನ ದಿನಕ್ಕ ಈಗ ನಾವ್ ಏನ್ CNG ಆಮೇಲೆ ಬಯೋಗ್ರೀನ್ ಏನ್ ಮಾಡ್ಲಿಕ್ತಾರಲ್ರಿ, ಅದಕ್ಕೂ ನಾನು ಭಾಳ ಸೇಲ್ ಮಾಡೇನ್ರಿ ಇದು.
ಹ್ಮ್ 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 ಅಂದ್ರೆ ಇದನ್ನ
ಯಾಕಂದ್ರೆ ಹೆಚ್ಚಿನ ಟನೇಜ್ ಜಾಸ್ತಿ ಬರೋದ್ರಿಂದ ಆಮೇಲೆ ಇದು ಈಲ್ಡ್ನು ಜಾಸ್ತಿ ಆಗ್ತದ್ರಿ.
ಜಾಸ್ತಿ ಆಗ್ತದೆ.
ಅದಕ್ಕ ಇದು CNGಗೋಸ್ಕರನು ಜಾಸ್ತಿ ಹೊಂಟದ. ಆಮೇಲೆ ಇದ್ರನ್ಯಾಗ ಒಂದ್ ಏನೋ ಒಂದ್ ಘಟಕ ಜಾಸ್ತಿ ಸಿಕ್ಕದವ್ರಿ.
ಮತ್ತೆ ಇನ್ನೊಂದು ನೀವು ಇದು ಹೇಳ್ದಂಗೆ ಇದ್ರ ಸೈಲೇಜ್ ಮಾಡಿ ಇಟ್ಕೊಳ್ಬೋದಾ ಅಥವಾ ಸೈಲೇಜ್
ಇದ್ರಲ್ಲಿ ಸೈಲೇಜ್ ಮಾಡ್ಕೊಬಹುದ್ರಿ ನೀವು. ಮೆಕ್ಕೆಜೋಳ ಕೂಡ ಇದನ್ನು ಕೂಡ ಸೈಲೇಜ್ ಮಾಡ್ಕೊಂಡು ಇಟ್ಕೊಬಹುದು.
ಮಾಡ್ಕೊಂಡು ಇಟ್ಕೊಳ್ಬೋದು. ಅಂದ್ರೆ ಯಾಕಂದ್ರೆ ಈ ಮಳೆಗಾಲದ ಸಮಯದಲ್ಲೆಲ್ಲ ಅಥವಾ ಬೇಸಿಗೆಲೆಲ್ಲ ರೈತರಿಗೆ ಏನಾಗ್ತದೆ, ಹಸಿಮೇವಿನ ಕೊರತೆ ಆಗುತ್ತೆ. ಅದನ್ನ ಮಳೆಗಾಲದಲ್ಲೇ ಅದನ್ನ ಸ್ಟೋರೇಜ್ ಮಾಡ್ಕೊಂಡು ಸೈಲೇಜ್ ಮಾಡಿ ಇಟ್ಕೊಳ್ಬೋದು ಅಂತ ಆಯ್ತು.
ಮಾಡ್ಕೊಂಡ್ ಇಟ್ಕೊಬೋದು.
ಅಂದ್ರೆ ಇದು ಸರಿಸುಮಾರು ತಾವೇ ಹೇಳ್ದಾಗೆ ಒಂದು ಕಟಾವಿಗೆ 80 ಟನ್ ತನಕನೂ ಬರುತ್ತೆ ಅಂತ.
ಬರ್ತದ್ರಿ.
80 ಟನ್ ಬರುತ್ತೆ ಅಂದ್ರೆ ಸರಿಸುಮಾರು ನೀವು ಹೇಳ್ದಾಗೆ ಒಂದ್ 4-5 ಸರಿ ಕಟಾವ್ ಮಾಡಿದ್ರು ಕೂಡ 300 ಟನ್ ತನಕನೂ
300ರಿಂದ 400 ನಾ ಕಮ್ಮಿ ಹೇಳಿಕ್ತೇನ್ರಿ, ಬಟ್ ಇದಕ್ಕಿಂತ ಜಾಸ್ತಿ ತೆಗೆದವರು ಅದಾರ.
ಜಾಸ್ತಿನೂ ಬರ್ಬೋದು. ಆದ್ರೆ ಅದಕ್ಕೆ ಮೇಂಟೆನೆನ್ಸ್ ಪ್ರಕಾರ, ಯಾಕಂದ್ರೆ ಬರೀ ಹಚ್ಚಿದಿನ ಅಂದ ತಕ್ಷಣಕ್ಕೆ ಆಗೋದಿಲ್ಲ, ಅದಕ್ಕೆ ನೀರು ಕೊಡೋದಾಗ್ಲಿ ಅದಕ್ಕೆ ಗೊಬ್ಬರ ಕೊಡೋದಾಗ್ಲಿ ಅದನ್ನೆಲ್ಲ ಸರಿಯಾಗಿ. ಇದಕ್ಕೆ ಏನಾದ್ರೂ ಡಿಸೀಸ್ ಏನಾದ್ರೂ ಬರುವಂತದ್ದು ಏನಾದ್ರೂ ಇದೆ?
ಡಿಸೀಸ್ ಯಾವುದೇ ಡಿಸೀಸ್ ಬರಲ್ಲ, ಇದು ಏನು ಡಿಸೀಸ್ ಇಲ್ಲ.
ಯಾವ್ದೋ ಡಿಸೀಸ್ ಬರಲ್ಲ,
ಆಮೇಲೆ ಪ್ರಾಣಿಗಳಿಗೂ ಏನು ತೊಂದರೆ ಇಲ್ಲ.
ತೊಂದರೆ ಇಲ್ಲ.
ಆಮೇಲೆ ರಿಚ್ ಪ್ರೋಟೀನ್ ಇರೋದ್ರಿಂದ ಹಾಲು ಇಳುವರಿ ಜಾಸ್ತಿ ಬರ್ತದ್ರಿ. ಆಮೇಲೆ ವೇಟ್ ಗೇನ್ ಜಾಸ್ತಿ ಆಗ್ತದ. ಆಮೇಲೆ ಇದು ಎಷ್ಟೇ ಹಾಕಿದ್ರು ಆಡುಗಳಾಗ್ಲಿ ಅಥವಾ ಹಸುಗಳಾಗ್ಲಿ ಉಚ್ಕೊಳ್ಳೋದಿಲ್ಲ.
ಮುಚ್ಕೊಳ್ಳೋದು. ಪ್ರೋಟೀನ್ ಇದೆ ಅಂತ ಹೇಳಿದ್ರಿ, ಎಷ್ಟು ಪ್ರಮಾಣದವರೆಗೂ ಪ್ರೋಟೀನ್ ಇದೆ ಇದರಲ್ಲಿ?
ಇದರಲ್ಲಿ ನೋಡ್ರಿ, ನಾನು ಗೂಗಲ್ನಾಗೂ ನೀವು ಈಗ ಸರ್ಚ್ ಮಾಡಿ ನೋಡಿದ್ರೆ 17 to 18% ತೋರಿಸ್ತದೆ.
ಅಂದ್ರೆ ಇದ್ರೊಳಗೆ ಪ್ರೋಟೀನ್ 17 to 18% ಇರೋದು ನೋಡಿದ್ರೆ, ಅಂದ್ರೆ ಬೇರೆ ಹಿಂಡಿ ಅಥವಾ ಇನ್ನೊಂದೇನು ಹಾಕ್ತಾ ಇದಾರೆ ಪ್ರೋಟೀನ್ ಜಾಸ್ತಿ ಆಗ್ಲಿ ಅಂತ, ಆದ್ರೆ ಅದ್ರ ಪ್ರಮಾಣನು ಕಮ್ಮಿ ಮಾಡುತ್ತೆ ಅಂತ ಕಮ್ಮಿ ಮಾಡ್ಕೊಳ್ಬಹುದು.
ಕಮ್ಮಿ ಮಾಡ್ಕೋಬೋದ್ರಿ.
ಮತ್ತೆ ಇದನ್ನ ನಿಮ್ಗೆ ಸಂಪರ್ಕಿಸಿ ಅಥವಾ ರೈತರು ತಗೊಳ್ಬೇಕಾದ್ರೆ ಪ್ರತಿಯೊಂದು ನೀವೇನ್ ಹೇಳಿದ್ರಿ, ಇಲ್ಲಿಂದಾನೇ ನಾವು ಗಣಕಿ ಕಟ್ ಮಾಡಿ ಕಳಿಸ್ತೀವಿ, ಜಸ್ಟ್ ಅವ್ರು ಹೋಗಿ ಅಲ್ಲಿ ಬೀಜದ ರೀತಿ ಹಚ್ಕೊಳ್ಳಿಕ್ಕೆ ವ್ಯವಸ್ಥಿತವಾಗಿ ಮಾಡ್ಕೊಡ್ತೀರಿ ಅಂತ.
ಹಾ,
ಅಥವಾ ಅವ್ರಿಗೆ ಕಳಿಸ್ಕೊಡ್ಬೇಕಾದ್ರೆ ಒಂದು ಇದಕ್ಕೆ ಏನ್ ಚಾರ್ಜಸ್ ಮಾಡ್ತೀರಿ ಅಥವಾ ಹೇಗೆ?
ನಾವೊಂದು ಗಣಕಿಗೆ 2 ರೂಪಾಯಿ ಚಾರ್ಜಸ್ ಮಾಡ್ತೀವಿ.
2 ರೂಪಾಯಿ ಚಾರ್ಜಸ್.
ಈ ತರ ಗಣಕಿ ಬರ್ತಾವ್ರಿ ಇವೆಲ್ಲ, 2 ಕಣ್ಣಿಂದ ಬರ್ತಾವ್ರಿ.
ಹಾ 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 ಈ ತರ 2 ಕಣ್ಣಿಂದ ಬರುತ್ತೆ. ಆದ್ರೆ ಇದು ಪ್ರತಿ ಎಕರೆಗೆ 6,000 ಬೇಕಾಗತ್ತೆ.
6,000 ಗಣಕಿ ಹೋಗ್ತಾವ್ರಿ.
ಅವ್ರು ಎಷ್ಟು ಕೇಳ್ತಾರೆ ಅಷ್ಟು ಕಳಿಸ್ತೀರಿ, ಕಳಿಸ್ಕೊಡ್ತೀರಿ.
ಕಳಿಸ್ತೀವ್ರಿ. 500ರಿಂದ ಸ್ಟಾರ್ಟ್ ರೀ.
ಹ್ಮ್ ಹ್ಮ್
500 ಕಡ್ಡಿಯಿಂದ ಸ್ಟಾರ್ಟ್, ಬೇಕಾದಷ್ಟು ಕೇಳಿ ಕೊಡ್ತೀವಿ.
ಅಂದ್ರೆ ಕೊರಿಯರ್ ಚಾರ್ಜಸ್ ಸಪ್ರೇಟ್ ಇರುತ್ತಾ ಅಥವಾ transportation courier charges separate ಆಗಿ ಕೊಡಬೇಕು
250-300 rupee courier charge ಇರ್ತದೆ ಅಷ್ಟು. ಎಷ್ಟು ಕಡ್ಡಿ ತಗೋತಾರ ಅದ್ರ ಮೇಲೆ ಡಿಪೆಂಡ್ ಅದ ರೀ.
ಅದ್ರ ಮೇಲೆ? ಅದು ಭಾರ ಎಷ್ಟಾಗುತ್ತೆ ಅದ್ರ ಮೇಲೆ.
ಅಂದ್ರೆ ಎಷ್ಟು ವೇಟ್ ಆಗ್ತದೆ.
ಅಂದ್ರೆ ಇದೊಂದೇ ವೆರೈಟಿ ಮೇವು ಇದೆಯಾ ಅಥವಾ ನಿಮ್ಮ ಹತ್ರ ಬೇರೆ ಬೇರೆನೂ ಇದೆ?
ಇನ್ನು ಇಂಡೋನೇಷ್ಯಾ ದೇಶದ ಅದ ರೀ, ಮೆಕ್ಕೆಜೋಳ ಕ್ರಾಸ್ ಇರೋದು.
ಹ್ಮ್
ಅದು 4ರಿಂದ 5 ಅಡಿ ಬರ್ತದೆ. ಅದು ಕೂಡ ತೋರಿಸ್ತೀನಿ ನಿಮಗೆ.
ಅಂದ್ರೆ ಏನು ಆ ಮೇವಿಗೂ ಈ ಮೇವಿಗೂ ವ್ಯತ್ಯಾಸ?
ಅಂದ್ರೆ ಟೇಸ್ಟ್ ಚೇಂಜ್. ಅದು ಮೆಕ್ಕೆಜೋಳ ಕ್ರಾಸ್ ಇರೋದು, ಇದು ಸ್ವೀಟ್ ಬರ್ತದ, ಅದು ಸಪ್ಪ ಮೆಕ್ಕೆಜೋಳ ಹಂಗೆ ಟೇಸ್ಟ್ ಬರ್ತದ ರೀ.
ಸಪ್ಪ.
ಈ ತರ.
ಅಂದ್ರೆ ಅದನ್ನೆಲ್ಲ ಮೇವು ನೋಡೋಣ.